ಆ hello friends, welcome back to P M E Kannada YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಗೈಸ್ ಬಂದು ಗೃಹಲಕ್ಷ್ಮಿ ಇಪ್ಪತ್ತಾರನೇ ಕಂತಿನ ಅಮೌಂಟು ಎಲ್ಲರಿಗೂ ಸಂಪೂರ್ಣವಾಗಿ ಬಂದಿದೆಯಾ, ಇನ್ನು ಬಂದಿಲ್ವಾ ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೇನೆ ನಮ್ಮ ಮಹಿಳೆಯರಿಗೆ ಅಂದರೆ ತುಂಬ ವಯಸ್ಸಾದ ಮಹಿಳೆಯರಿಗೆ ತುಂಬ ಡೌಟ್ ಇದೆ. ಯಾಕಂದರೆ ಗೃಹಲಕ್ಷ್ಮಿಯಲ್ಲಿ ಮತ್ತೆ ಒಂದು ಹೊಸ ಅಪ್ಡೇಟ್ ಬಂದಿದೆಯಂತೆ, ನಾವು ಅದನ್ನು ಎಲ್ಲಿ ಹೋಗಿ ಮಾಡಿಸ್ಕೋಬೇಕು ಮತ್ತು ಅದಕ್ಕೆಲ್ಲ ಯಾವ್ಯಾವ ಥರ ಡಾಕ್ಯುಮೆಂಟ್ಸ್ಗಳನ್ನ ನಾವು ಮತ್ತೆ ರೆಡಿ ಮಾಡಿಸ್ಬೇಕು, ಈ ಥರ ಎಲ್ಲ ಸ್ವಲ್ಪ ಕನ್ಫ್ಯೂಷನ್ಗಳಿದೆ. ಸೊ ಹಂಗಾಗಿ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಯಾವ ಥರ ಅಪ್ಡೇಟ್ ನಾವು ನೀವು ಮಾಡಿಸ್ಕೋಬೇಕು, ಯಾವ್ಯಾವ ಥರ ಡಾಕ್ಯುಮೆಂಟ್ನೆಲ್ಲ ಕೊಡಬೇಕು ಮತ್ತು ಎಲ್ಲಿ ಹೋಗಿ ಮಾಡಿಸ್ಕೊಂಡ್ರೆ ನಿಮಗೆ ಗೃಹಲಕ್ಷ್ಮಿ ಅಮೌಂಟು ಯಾವುದೇ ರೀತಿ ತೊಂದರೆ ಇಲ್ಲದೆ ನಿಮ್ಮ ಅಕೌಂಟಿಗೆ ಬರುತ್ತೆ ಅನ್ನೋದನ್ನ ನಿಮಗೆ ಈ ವಿಡಿಯೋದಲ್ಲ ತಿಳಿಸ್ಕೊಡ್ತೀನಿ. ಹಾಗೇನೆ ಯಾರೆಲ್ಲ ಇನ್ನೂ P M A Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ನಮ್ಮೆಲ್ಲ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊದಲೇ ಬರುತ್ತೆ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ, ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಹಾಗಾದ್ರೆ ಫ್ರೆಂಡ್ಸ್, ಏನು ಇಪ್ಪತ್ತಾರನೇ ಕಂತಿನ ಅಮೌಂಟು ಯಾರಿಗೆಲ್ಲ ಬರ್ ಬಂದಿದೆ ಆಲ್ರೆಡಿ ಅವ್ರಿಗೆ ಬಂದ್ ಬಂದಿರುತ್ತೆ. ಇನ್ನು ಮುಂದೆ ಯಾರಿಗೆ ಇನ್ನೂ ಬಂದಿಲ್ಲ ಅನ್ನೋರಿಗೆ ಈ ವೀಕಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಕಂಪ್ಲೀಟ್ ಮಾಡಿದ್ದಾರೆ. Ninety ninety four percent almost ಎಲ್ಲರಿಗೂ ಕಂಪ್ಲೀಟ್ ಆಗಿದೆ ಗೃಹಲಕ್ಷ್ಮಿ ಅಮೌಂಟು. ಯಾಕಂದರೆ ನಿಮ್ಗೆ ಗೊತ್ತಿರೋ ಆಗ್ಲೇ ಗೃಹಲಕ್ಷ್ಮಿ ಅಮೌಂಟ್ ಅವ್ರು ಯಾವಾಗ ಹಾಕುವಾಗ ಶುರುವಾಗಿದೆ, ಅವರು ಅಲ್ಲಿ ಆಲ್ಮೋಸ್ಟು ತ್ರೀ ಪಾರ್ಟ್ ಥರ ಮಾಡಿಕೊಂಡು ಅವರು ಯಾವಾಗ್ಲೂ ಅಮೌಂಟ್ನ ಡೆಪಾಸಿಟ್ ಮಾಡ್ತಾಯಿದ್ರು ಎಲ್ಲ ಮಹಿಳೆಯರಿಗೂ ಕೂಡ. ಯಾರು ಜೆನ್ಯೂನ್ ಆಗಿ ಗೃಹಲಕ್ಷ್ಮಿ ಯೋಜನೆಯನ್ನು ಮಾಡಿಕೊಂಡು ಯಾರು ಪ್ರತಿ ತಿಂಗಳು ಅಮೌಂಟ್ ತೊಗೋತಿದ್ದಾರೆ ಅಂಥ ಮಹಿಳೆಯರಿಗೆ ತ್ರೀ ಪಾರ್ಟ್ ಅಂತ ಮಾಡಿಕೊಂಡು ಅವ್ರು ಎವ್ರಿ ಮಂತ್ ಆ ಥರ ಪೇ ಮಾಡ್ತಾಯಿದ್ರು. ಹಾಗೇನೆ ಇಲ್ಲಿವರೆಗೂ ಇಪ್ಪತ್ತೈದು ಕಂತನ್ನ ಅವ್ರು ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿದ್ದಾರೆ ಸರ್ಕಾರ. ಹಾಗೆ ಇಪ್ಪತ್ತಾರನೇ ಕಂತು ಕೂಡ ಸಂಪೂರ್ಣವಾಗಿದೆ. ಯಾರಿಗೆಲ್ಲ ಈಗ ಆಲ್ಮೋಸ್ಟ್ ಈ ವೀಕ್ ಥರ್ಡ್ ಅಂದರೆ ಥರ್ಡ್ ಮೂರನೇ ಭಾಗದಲ್ಲಿ ಬಂದು ಕಲಬುರ್ಗಿ, ಬ್ಯಾಂಗ್ಳೂರ್ ಸೈಡ್ ಮತ್ತು ಮೈಸೂರು ಸೈಡ್ ಈ ಥರ ಎಲ್ಲ ಆಲ್ಮೋಸ್ಟ್ ಈ ಸೈಡ್ ಎಲ್ಲನೂ ಈ ವೀಕ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗೋಗಿದೆ ಫ್ರೆಂಡ್ಸ್. ಯಾಕಂದರೆ ಸಂಪೂರ್ಣವಾಗಿ ಮಾಹಿತಿ ಬಂದ ಮೇಲೇ ನಿಮಗೆ ನಾನು ಈ ವಿಷಯ ಹೇಳ್ತಾ ಇರೋದು. ಯಾಕಂದರೆ ಗೊತ್ತಿದೆಲ್ಲ, ಒಬ್ಬೊಬ್ರು ಹೇಳ್ತಾರೆ ಮೇಡಮ್ ನಮ್ಗೆ ಇನ್ನೂ ಬಂದಿಲ್ಲ ಬಂದಿಲ್ಲ ಬೆಂಗಳೂರು ಸೈಡ್ ಆಗಿರ್ಬೋದು, ಮೈಸೂರು ಸೈಡ್ ಆಗಿರ್ಬೋದು, ಮತ್ತು ಕಲಬುರ್ಗಿ ಈ ಥರ ಗುಲ್ಬರ್ಗ ಈ ಥರ ಎಲ್ಲ ಆಲ್ಮೋಸ್ಟ್ ಹೇಳ್ತಾ ಇದ್ದಾರೆ ನಮ್ಗೆ ಇನ್ನೂ ರೀ ಬಂದಿಲ್ಲ, ಅಮೌಂಟ್ ರಿಸೀವ್ ಮಾಡಿಲ್ಲ ಅಂತ. ಪ್ಲೀಸ್ ಚೆಕ್ ಮಾಡಿ. ಯಾಕಂದರೆ ನಿನ್ನೆ ಈವ್ನಿಂಗಿಂದ ಆಲ್ಮೋಸ್ಟ್ ನಿಮಗೆ ಟ್ವೆಂಟಿ ಸಿಕ್ಸ್ತ್ ಏನಿದೆ ಕಂತು ಬಂದು ನಿಮಗೆ ಗೃಹಲಕ್ಷ್ಮಿ ಅಮೌಂಟ್ ಬಂದಿದೆ ಆಲ್ರೆಡಿ. ಸೊ ಹತ್ರದಲ್ಲಿರೋ ಬ್ಯಾಂಕ್ಗಳಾಗಿ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೊಂಡು ನಿಮ್ಮ ಅಮೌಂಟ್ನ ನೀವು ತೊಗೋಬೋದು ಅಂತ ಹೇಳ್ತಾ ಇರ್ತೀನಿ. ಹಾಗೆ ನಿಮ್ಗೆ ಗೊತ್ತಿರೋ ಹಾಗೆ ಯಾರಿಗೆಲ್ಲ ಇನ್ನೂ ಬಂದಿಲ್ಲ ಅಂದರೆ ನಿಮ್ಗೆ ಆಲ್ರೆಡಿ ಒಂದು ಸತಿ ನಿಮಗೆ ಇನ್ಫಾರ್ಮ್ ಮಾಡಿದ್ದೆ ನಾನು, ಯಾಕೆ ಬಂದಿಲ್ಲ ಇನ್ನೂ ನಿಮಗೆ ಗೃಹಲಕ್ಷ್ಮಿ ಅಮೌಂಟ್ ಅಂದರೆ ನೀವು ಯಾವ್ದಾದ್ರು ಒಂದು ಕೆ ವೈ ಸಿನೇ ಮಾಡಿಸಿರಲ್ವೇನೋ, ಇಲ್ಲ ಅಂತಂದರೆ ನಿಮ್ಮ ಅಕೌಂಟು ಎಲ್ಲೋ ಮಿಸ್ ಮ್ಯಾಚ್ ಆಗಿರುತ್ತೆ, ಇಲ್ಲ ನಿಮ್ಗೆ ಯಾವುದೋ ಒಂದು ಅಕೌಂಟಿಗೆ ಯಾವುದು ಗೌರ್ಮೆಂಟಿಗೆ N C P L mapping ಆಗಿರುತ್ತೋ ಆ ಅಕೌಂಟಿಗೆ ಅದು ಡೈರೆಕ್ಟಾಗಿ ನೀವು ಏನು ಕೊಟ್ಟಿರ್ತೀರೋ ಆಧಾರ್ ಕಾರ್ಡ್ ಬೇಸ್ ಮೇಲೆ ನಿಮಗೆ ಬಂದಿರುತ್ತೆ. ಯಾಕೆಂದರೆ ಮೇಯ್ನ್ ಇದಕ್ಕೆ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಬೇಸ್ ಮೇಲೆ ಕೊಡೋದು. ಯಾಕಂದರೆ ಒಂದು ಫ್ಯಾಮಿಲಿ ಅಂತ ಕೌಂಟಿಂಗ್ ಮಾಡುವಾಗ ಸರ್ಕಾರ ಬಂದು ರೇಷನ್ ಕಾರ್ಡ್ ಮೇಲೆ ಫುಲ್ಲಿ ಡಿಪೆಂಡೆಂಟ್ ಆಗಿ ಅವರು ಬಂದು ಸರ್ಚ್ ಮಾಡಿ ನಿಮಗೆ ಗೃಹಲಕ್ಷ್ಮಿ ಅನ್ನೋದನ್ನ ಕೊಟ್ಟಿರ್ತಾರೆ. ಯಾಕೆ ಒಂದು ಫ್ಯಾಮಿಲಿಗೆ ಒಂದೇ ಸತಿ ಪೇ ಮಾಡೋಕ್ಕಾಗುತ್ತೆ ಅನ್ನೋ ಒಂದು ರೀಸನ್ನಿಂದ, ಅದು ಈಸಿ ಆಗುತ್ತೆ ಅನ್ನೋ ರೀಸನ್ನಿಂದ ಅವರು ಬಂದು ರೇಷನ್ ಕಾರ್ಡ್ ಮೇಲೆ ಅವರು ಫುಲ್ ಏನು ರೇಷನ್ ರೇಷನ್ ಕಾರ್ಡ್ ಮೇಲೇ ಅವರು ಆಧಾರ್ ಕಾರ್ಡು ರೇಷನ್ ಕಾರ್ಡ್ ಮೇಲೇ ಅವರು ನೋಡಿಬಿಟ್ಟು ನಿಮಗೆ ಗೃಹಲಕ್ಷ್ಮಿ ಮಾಡಿಕೊಟ್ಟಿರ್ತಾರೆ ಫ್ರೆಂಡ್ಸ್. ಹಾಗೇನೆ ಯಾರೂ ಬೇಜಾರಾಗೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಆಲ್ರೆಡಿ ಇಪ್ಪತ್ತಾರನೇ ಕಂತಿನ ಅಮೌಂಟ್ ಎಲ್ಲ ಮಹಿಳೆಯರಿಗೆ ಆಲ್ಮೋಸ್ಟ್ ತಲುಪಿದೆ. ದಯವಿಟ್ಟು ಹೋಗಿ ನಿಮ್ಮ ಹತ್ರದಲ್ಲಿ ಬ್ಯಾಂಕ್ ಇಲ್ಲ ಎಲ್ಲಾದರೂ ಹೋಗಿ ಒಂಚೂರು ಚೆಕ್ ಮಾಡಿಸ್ಕೊಳ್ಳಿ. ಇಲ್ಲ ಕೆ ವೈ ಸಿ ಮಾಡಿಸಿಲ್ಲ ಅಂದರೆ ಹೋಗ್ಬಿಟ್ಟು ಬ್ಯಾಂಕಲ್ಲಿ ಒಂದ್ಸತಿ ನಿಮ್ಮ ಅಕೌಂಟ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಯಾಕಂದರೆ ನೀವು ಯಾವುದೋ ಹಳೇದು ಅಕೌಂಟ್ ಯೂಸ್ ಮಾಡ್ತಿರ್ತೀರಾ, ಇಲ್ಲ ಒಂದು ತಿಂಗಳು ಆ ಥರ ಯೂಸ್ ಆ ಅಕೌಂಟ್ ಯೂಸ್ ಮಾಡ್ತಿರ್ತೀರಾ, ಇಲ್ಲ ಇನ್ನೊಂದು ಅಕೌಂಟ್ನ ಯೂಸ್ ಮಾಡ್ತಾ ಇರ್ತೀರಾ. ಸೊ ಆ ಥರ ಏನಾದರೂ ಕನ್ಫ್ಯೂಷನ್ಸ್ ಆಗಿರುತ್ತೆ. ಸೊ ಆದಷ್ಟು ನಿಮ್ಮ ಹತ್ರದಲ್ಲಿರೋ ಬ್ಯಾಂಕ್ಗಳಿಗೆ ಹೋಗ್ಬಿಟ್ಟು ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇಲ್ಲ ಅಂತಂದರೆ ನಿಮ್ಗೆ ಅಕಸ್ಮಾತ್ ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಏನಾದರೂ ಬೇಕು ಅಂತಂದರೆ ಎಲ್ಲರ ಪಕ್ಕದಲ್ಲಿರೋ C S S C S S ಇಲ್ಲ ಅಂದರೆ ಕರ್ನಾಟಕವನ್ನು ಬ್ಯಾಂಗ್ಳೂರ್ ಒನ್ ಅಲ್ಲಿ ಹೋಗ್ಬಿಟ್ಟು ಎಲ್ಲಾದರೂ ಸೈಬರ್ ಸೆಂಟ್ರುಗಳಲ್ಲಿ ನಿಮ್ಗೆ ಗೃಹಲಕ್ಷ್ಮಿ ಸ್ಟೇಟಸ್ನ ತಿಳ್ಕೊಳ್ಳಿ ಒಂದ್ಸತಿ. ಯಾಕಂದರೆ ಅದು ತಿಳಿಲಿಲ್ಲ ಅಂದರೆ ಎಲ್ಲೂ ಗೊತ್ತಾಗಲ್ಲ. ಯಾಕಂದರೆ ಅಲ್ಲಿ ಅಪ್ಡೇಟ್ ಆಗಿರುತ್ತೆ ನಿಮ್ಮ ಗೃಹಲಕ್ಷ್ಮಿ ಅಮೌಂಟ್ ಯಾವುದಕ್ಕೆ ಬರ್ತಾ ಇದೆ, ಯಾವ ಅಕೌಂಟಿಗೆ ಬರ್ತಾ ಇದೆ ಅಂತ. ಇನ್ನೂ ಕೆಲವು ಜನಕ್ಕೆ ಯಾವ್ದ್ರಲ್ಲಿ ಬಂದಿದೆ ಅನ್ನೋದು ತಿಳ್ಕೊಳ್ಳಲ್ಲ, ಅವ್ರಿಗೆ ಅಷ್ಟು ಕನ್ಫ್ಯೂಷನ್ಸ್ ಇರುತ್ತೆ. ಸೊ ಹೋಗ್ಬಿಟ್ಟು ಒಂದ್ಸತಿ ವಿಸಿಟ್ ಮಾಡಿ ಚೆಕ್ ಮಾಡಿ. ಹಾಗೇನೆ ಬನ್ನಿ ಫ್ರೆಂಡ್ಸ್, ಯಾರೆಲ್ಲ ಇವಾಗ ಮತ್ತೆ ಗೃಹಲಕ್ಷ್ಮಿ ಅಮೌಂಟಿಗೆ ಯಾವ ಥರ ಅಪ್ಡೇಟ್ ಮಾಡಿಸ್ಕೊಳ್ಬೇಕು, ಅದು ಯಾವ ಥರ ಅಪ್ಡೇಟ್ ಮಾಡೋ ಥರ ಬಂದಿದೆ ರೂಲ್ಸು ಹೊಸ್ದಾಗಿ, ಮತ್ತು ಅದಕ್ಕೆಲ್ಲ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನ ನಿಮ್ಗೆ ಈಗ ತಿಳಿಸ್ಕೊಡ್ತೀನಿ. ನಿಮ್ಗೆ ಗೊತ್ತಿರೋ ಹಾಗೇನೆ ಆಲ್ಮೋಸ್ಟ್ ಲಾಸ್ಟ್ ಟೈಮ್ ನಿಮಗೆ ಇನ್ಫಾರ್ಮ್ ಮಾಡಿದೆ ಗೈಸ್. ಯಾಕಂದರೆ ಗೃಹಲಕ್ಷ್ಮಿ ಅಮೌಂಟ್ ಕೆಲವ್ರಿಗೆ ಬರಲ್ಲ ಅಂತ, ಅಂದರೆ ಜಿ ಎಸ್ ಟಿ ಪೇ ಮಾಡ್ತಿರೋರ್ಗೆ ಆಗಿರ್ಬೋದು, ಇಲ್ಲ ಒಂದೇ ಕುಟುಂಬದಲ್ಲಿ ಎರಡು ಮೂರು ಗೃಹಲಕ್ಷ್ಮಿ ಮಾಡಿಸ್ಕೊಂಡಿರೋರ್ಗೆ ಬರಲ್ಲ. ಒಬ್ರು ಯಾರು ಮೇಯ್ನ್ ಮನೇಲಿ ಒಬ್ರು ರೇಷನ್ ಕಾರ್ಡ್ಗೆ ಮೇಯ್ನ್ ಒಂದು ಲೇಡಿ ಇರ್ತಾರೋ ಅವ್ರಿಗೆ ಮಾತ್ರ ಬರುತ್ತೆ ಅಂತ ಹೇಳಿದೆ. ಮತ್ತು ಫೇಕಾಗೆಲ್ಲ ಯಾರ್ಯಾರು ಮಾಡಿಸ್ಕೊಂಡಿರ್ತಾರೆ ಅವ್ರಿಗೂ ಕೂಡ ಬರಲ್ಲ ಅಂತ ನಾನು ಹೇಳಿದೆ. ಆಲ್ಮೋಸ್ಟ್ ಅದರಿಂದ ಒಂದು ಸುಮಾರು ಕ ಗೃಹಲಕ್ಷ್ಮಿ ಯೋಜನೆ ಕೂಡ ಎಲ್ಲ ರದ್ದುಗೊಳಿಸಿದ್ದಾರೆ ಅಂತಲೂ ಹೇಳಿದ್ದೆ. ಮತ್ತು ಯಾರೆಲ್ಲ ಎಕ್ಸ್ಪೈರ್ ಆಗಿರ್ತಾರೆ ಅವ್ರದ್ದು ಕೂಡ ಈ ಸ್ಕೀಮಿಂದ ಎಕ್ಸ್ಪೈರ್ ಏನಿದೆ ರದ್ದುಗೊಳಿಸಿರ್ತಾರೆ ಅಂತ ನಿಮ್ಗೆ ಹೇಳಿದ್ದೆ. ಹಾಗೇನೆ ಫ್ರೆಂಡ್ಸ್, ಯಾಕೆ ಅದು ಪದೇ ಪದೇ ಮಿಸ್ಟೇಕ್ ಆಗಿ ಯಾಕೆ ಗೃಹಲಕ್ಷ್ಮಿಲಿ ಮತ್ತೆ ಮತ್ತೆ ಒಂದು ಹೊಸ ಅಪ್ಡೇಟ್ ತಗೋತಾ ಬರ್ತಾ ಇದೆ ಅಂತಂದರೆ ಈ ಥರ ಮಿಸ್ಟೇಕ್ ಆಗ್ತಾ ಇದೆ. ಕೆಲವರು ಹೋಗಿ ನಮ್ಮ ಮನೇಲಿ ಈ ಥರ ತೀರೋಗಿದ್ದಾರೆ, ನಮ್ಮ ತಾಯಿ ತೀರೋಗಿದ್ದಾರೋ ಇಲ್ಲ ನಮ್ಮ ಅತ್ತೆ ತೀರೋಗಿದ್ದಾರೋ, ಈ ಥರ ಏನೋ ಆಗಿದೆ, ನಮಗೆ ಗೃಹಲಕ್ಷ್ಮಿ ಆದರೂ ಬರ್ತಾ ಇದೆ ಅಪ್ಡೇಟ್ ಮಾಡಿ ಅಂತ ಕೂಡ ಯಾರು ಹೋಗ್ಬಿಟ್ಟು ಸ್ವತಃ ಯಾರು ಹೇಳಲ್ಲ ಫ್ರೆಂಡ್ಸ್. ಹಾಗಾಗಿ ಸರ್ಕಾರ ಏನು ಮಾಡ್ತಾ ಇದೆ, ಪ್ರತಿಯೊಬ್ಬರು ಗೃಹಲಕ್ಷ್ಮಿ ತಗೋಬೇಕು ಅಂತಂದರೆ ಪ್ರತಿಯೊಬ್ಬರು ಈ ಅಪ್ಡೇಟ್ನ ಮಾಡಿಸ್ಲೇಬೇಕು ಅಂತ ಹೇಳ್ತಾರೆ. ಅದು ಬಂದು ನಿಮಗೆ ಗೊತ್ತಿರೋ ಹಾಗೆ ಮೇಡಮ್ ಜೀವನ ಪ್ರಮಾಣ ಪ್ರತ ಪತ್ರ ಅಂತ ಲೈಫ್ ಸರ್ಟಿಫಿಕೇಟ್ನ ಸಬ್ಮಿಟ್ ಮಾಡಿಸ್ಲೇಬೇಕು ಅಂತ ಕಂಪಲ್ಸರಿ ಅಪ್ಡೇಟ್ ಆಗಿದೆ ಫ್ರೆಂಡ್ಸ್.
ಯಾಕೆ ಅಂದರೆ ಗೊತ್ತಿರೋ ಯಾರು ತಿ ಈಗ ಸತ್ತೇ ಹೋಗಿರ್ತಾರೆ ವಯಸ್ಸಾದವರು, ಆಲ್ಮೋಸ್ಟ್ ಅವರು ನೈಂಟಿ ಪರ್ಸೆಂಟು ತೀರೋಗಿರ್ತಾರೆ ಅವರು ಆಲ್ಮೋಸ್ಟು. ಆದರೆ ಯಾರು ಇನ್ನೂ ಕೂಡ ಹೋಗಿ ನಿಮ್ಗೆ ಅನಿಸುತ್ತೆ ಹಂಗೂ ಇದೆಲ್ಲ ಅಲ್ಲೇ ಗೊತ್ತಾಗುತ್ತಲ್ಲ ಸರ್ಕಾರಕ್ಕೆ, ಡೆತ್ ಸರ್ಟಿಫಿಕೇಟ್ ಎಲ್ಲ ಸಬ್ಮಿಟ್ ಮಾಡ್ತಾರಲ್ವ ಅಂತ. ಬಟ್ ಅವ್ರದ್ದೇ ಆದ ಕೆಲಸಗಳು ಇರುತ್ತೆ ಫ್ರೆಂಡ್ಸ್. ಅದು ಇದಕ್ಕೆ ಆದಂಥ ಬೇರೆ ನೀವು ಅಪ್ಡೇಟ್ ಮಾಡಿಸ್ಕೊಂಡಿರ್ತೀರಲ್ವ, ಹೋಗಿ ನೀವೇ ವ್ಯಾಲಂಟಿಯರ್ಗೆ ಹೋಗಿ ಕೊಡಬೇಕು. ಹೌದು, ನಮ್ಮ ಮನೇಲಿ ಈ ಥರ ತೀರೋಗಿದ್ದಾರೆ ವಯಸ್ಸಾಗಿರೋರು, ಇಲ್ಲ ಬೈ ಏನೋ ಒಂದು ಇನ್ಸಿಡೆಂಟ್ ಆಗಿ ಸತ್ತೋಗಿರ್ತಾರೆ ಏನೋ ಅನ್ನೋದು ಒಂದು ಇರುತ್ತಲ್ವ. ಸೊ ಅದೆಲ್ಲ ಹೋಗಿ ಹೇಳ್ಬೇಕು, ಗೌರ್ಮೆಂಟ್ಗೂ ಹೆಲ್ಪ್ ಆಗುತ್ತೆ. ಅಟ್ಲೀಸ್ಟ್ ಒಬ್ರಿಗೆ ಲಾಸ್ ಆಗಿ ಬರ್ತಾ ಇದೆ ಅಂದರೆ ಇನ್ನೊಬ್ರಿಗೆ ಯಾರ ಮನೇಲಾದರೂ ಹೆಣ್ಮಕ್ಳಿಗೆ ಯೂಸ್ ಆಗುತ್ತೆ, ಅವ್ರ ಫ್ಯಾಮಿಲಿಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನ ಮರಿಬೇಡಿ ಫ್ರೆಂಡ್ಸ್. ಆದಷ್ಟು ಏನಿದ್ರು ಜೆನ್ಯೂನ್ ಆಗಿ ತಗೊಳ್ಳಿ ಅಂತ ನಾನು ಹೇಳ್ತೀನಿ. ಹಾಗೆ ಆ ಥರ ಲೈಫ್ ಸರ್ಟಿಫಿಕೇಟ್ನ ನೀವು ಕಂಪಲ್ಸರಿ ನಿಮ್ಮ ಗೃಹಲಕ್ಷ್ಮಿ ಅಮೌಂಟ್ ನೀವು ತಗೋಬೇಕು ಅಂತಂದರೆ ನೀವು ಲೈಫ್ ಸರ್ಟಿಫಿಕೇಟ್ ಅಂದರೆ ಜೀವನ ಪ್ರಮಾಣ ಪತ್ರನ ನೀವು ಸಬ್ಮಿಟ್ ಮಾಡಲೇಬೇಕು ಫ್ರೆಂಡ್ಸ್. ಯಾಕಂದರೆ ವಿತೌಟ್ ಅದು ಏನೋ ಜಿ ಲೈಫ್ ಸರ್ಟಿಫಿಕೇಟ್ ಅವ್ರು ಯಾವುದು ಗೃಹಲಕ್ಷ್ಮಿ ಅಮೌಂಟನ್ನ ನೆಕ್ಸ್ಟ್ ಅಂದರೆ ಇಪ್ಪತ್ತೇಳನೇ ಕಂತನ್ನ ಯಾವುದೇ ಕಾರಣಕ್ಕೂ ಸರ್ಕಾರದಿಂದ ಯಾರ ಅಕೌಂಟ್ಗೂ ಹಾಕಲ್ಲ. ಯಾರು ಮಾಡಿಸಿರಲ್ಲ ಈ ಅಪ್ಡೇಟ್ನ ಅವ್ರ ಅಕೌಂಟಿಗೆ ಬರಲ್ಲ. ಹಾಗೆಯೇ ಎಲ್ಲಿ ಮಾಡಿಸ್ಬೇಕು ಅನ್ನೋದು ನಮ್ಮ ವಯಸ್ಸಾದವ್ರಿಗೆ ತುಂಬ ಕನ್ಫ್ಯೂಷನ್ಸ್ ಇರುತ್ತೆ. ತಗೊಳ್ಳೋದೇ ಎರಡೆರಡು ಸಾವಿರ ಇರುತ್ತೆ, ಆದರೂ ಹೆಂಗಪ್ಪ ತಿಂಗಳಲ್ಲಿ ಒಂದು ಸತಿ ಬರಲ್ಲ ಕರೆಕ್ಟಾಗಿ, ಎರಡು ತಿಂಗಳು ಮೂರು ತಿಂಗ್ಳಿಗೆ ಹಾಕೋದಕ್ಕೂ ನಮ್ಗೆ ಈ ಥರ ಎಲ್ಲ ಇಷ್ಟೊಂದೆಲ್ಲ ರೂಲ್ಸ್ ಮಾಡ್ತೀರಾ ಅಂತ ಅನ್ಕೋತೀರಾ. ಬಟ್ ಅದು ಮಾಡೋದ್ರಿಂದ ನಿಮಗೂ ಒಳ್ಳೇದು. ನಾನು ಹೇಳೋದು ಪ್ರತಿಯೊಬ್ಬರಿಗೂ ಒಳ್ಳೇದಾಗತ್ತೆ. ಹೋಗಿ ನಿಮಗೆ ಹತ್ರದಲ್ಲಿರೋ ಎಲ್ಲಿ ಮಾಡಿಸ್ಬೇಕು ಅಂತಂದರೆ ನೀವು ನಿಮ್ಮ ಹತ್ರದಲ್ಲಿರುವ ಎಲ್ಲಾದರೂ ಗ್ರಾಮವನ್ನಾಗಿರ್ಬೋದು, ಕರ್ನಾಟಕ ಒಂದು ಕರ್ನಾಟಕವನ್ನಾಗಿರ್ಬೋದು, ಬೆಂಗಳೂರು ಒನ್ನಾಗಿರ್ಬೋದು, ದಯವಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ನಿಮ್ಮ ಏನಿದೆ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಅಲ್ಲಿ ಹೋಗ್ಬಿಟ್ಟು ನಿಮ್ಗೆ ಹೇಳಿ, ಅವರಿಗೆ ಹೇಳಿ ಅವ್ರು ಹೇಳ್ತಾರೆ ಈ ಥರ ಗೃಹಲಕ್ಷ್ಮಿ ಯೋಜನೆ ನಮ್ಗೆ ಅಪ್ಡೇಟ್ ಮಾಡಿಸ್ಕೋಬೇಕು, ಈ ಥರ ಸರ್ಟಿಫಿಕೇಟ್ ಕೊಡಬೇಕಲ್ವಾ, ಸೊ ಅದಕ್ಕೆ ನಮಗೆ ಅಪ್ಡೇಟ್ ಮಾಡಿಕೊಡಿ ಅಂದಾಗ ನಿಮ್ಮೆಲ್ಲ ಡಾಕ್ಯುಮೆಂಟ್ಸ್ಗಳನ್ನ ತಗೊಂಡೋಗಿ ಕೊಟ್ಟರೆ ಅವ್ರು ಅಪ್ಡೇಟ್ ಮಾಡಿಕೊಡ್ತಾರೆ. ಹಾಗಾದರೆ ಯಾವ್ಯಾವ ಥರ ಡಾಕ್ಯುಮೆಂಟ್ಸ್ ಬೇಕು ಅಂತಂದರೆ ನಿಮಗೆ ನಿಮ್ಮ ಆಧಾರ್ ಕಾರ್ಡ್ ಮೇಯ್ನ್ ಇರಬೇಕು, ಮೂರು ನಾಲ್ಕು ಕಂಪಲ್ಸರಿ ಇರಲೇಬೇಕು, ಓಕೆನಾ. ಒಂದು ಆಧಾರ್ ಕಾರ್ಡ್ ಇರಬೇಕು. ಆಧಾರ್ ಕಾರ್ಡಲ್ಲಿ ಲಿಂಕ್ ಆಗಿರೋ ಮೊಬೈಲ್ ನಂಬರ್ ಯಾವಾಗಲೂ ಇಂಪಾರ್ಟೆಂಟ್ ಇರುತ್ತೆ. Because any ಒಂದು ಒ ಟಿ ಪಿ ಬಂದರೂ ಕೂಡ ಅದರಿಂದನೇ ಬರುತ್ತೆ. ಆಧಾರಲ್ಲಿ ಇರೋ ನಂಬರು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆಯೇ ನಿಮ್ಮದು ಪಾಸ್ಬುಕ್ ಮೇಯ್ನ್ ಯಾವುದು ಇರುತ್ತೆ ಅದನ್ನು ಇರಲೇ ಕಂಪಲ್ಸರಿ ಇರಬೇಕು. ಯಾಕಂದರೆ ಮತ್ತೆ ನೀವು ಆ ಥರ ಏನಾದರೂ ಅಪ್ಡೇಟ್ ಮಾಡಿಸ್ತಾ ಇರ್ತೀರಾ ಅಂದಾಗ ಸೊ ಮತ್ತೆ ಅದನ್ನು ನೀಟಾಗಿ ನೀವು ಅಪ್ಡೇಟ್ ಮಾಡಿಸ್ಕೊಳ್ಳಿ. ಹಾಗೆಯೇ ಲಾಸ್ಟ್ ಅಲ್ಲೇ ಅವ್ರು ಅವರೇ ಮಾಡಿಕೊಡ್ತಾರೆ. ಇಲ್ಲಿ ಕರ್ನಾಟಕ ಒನ್ನು ಮತ್ತು ಬೆಂಗಳೂರು ಒನ್ನಲ್ಲೇ ನಿಮಗೆ ಅವರೇ ಲೈಫ್ ಸರ್ಟಿಫಿಕೇಟ್ನ ಮಾಡಿಕೊಡ್ತಾರೆ ಫ್ರೆಂಡ್ಸ್. ಹಾಗೆಯೇ ಅಲ್ಲೇ ಅವರ ಲೈಫ್ ಸರ್ಟಿಫಿಕೇಟ್ ಮಾಡ್ತಾರೆ. ಅದಾದಮೇಲೆ ನಿಮಗೆ ರೇಷನ್ ಕಾರ್ಡ್ ಬೇಕಾಗುತ್ತೆ. ಮೇಯ್ನು ರೇಷನ್ ಕಾರ್ಡ್ ಕೊಟ್ಟರೆ ನಿಮಗೆ ಈ ಏನಿದೆ ಗೃಹಲಕ್ಷ್ಮಿ ಸರ್ಟಿ ಲೈಫ್ ಸರ್ಟಿಫಿಕೇಟ್ನ ಸಬ್ಮಿಟ್ ಮಾಡಿ ನಿಮ್ಮ ಗೃಹಲಕ್ಷ್ಮಿ ನೆಕ್ಸ್ಟ್ ಇಪ್ಪತ್ತಾರು ಇಪ್ಪ ಇಪ್ಪತ್ತೇಳನೇ ಕಂತು ಬರೋದಕ್ಕೆ ನೀವು ಅಪ್ಲೈ ಮಾಡಿಕೊಂಡ್ರೆ ಅಷ್ಟರೊಳಗೆ ನೀವು ಅಪ್ಡೇಟ್ ಮಾಡಿಕೊಂಡ್ರೆ ನಿಮ್ಗೆ ಇಪ್ಪತ್ತೇಳನೇ ಕಂತು ಕನ್ಫರ್ಮಾಗಿ ನಿಮಗೆ ಬರುತ್ತೆ ಗೈಸ್. ಇಲ್ಲಾಂದರೆ ದಯ ಎಲ್ಲೇ ಹೋದರೂ ದಯವಿಟ್ಟು ನೀವು ಎಲ್ಲೋ ಹೋಗಿ ಯಾವ ಬ್ಯಾಂಕಲ್ಲಿ ಚೆಕ್ ಮಾಡಿಸಿದ್ರಾಗಲಿ, ಎಲ್ಲೇ ಚೆಕ್ ಮಾಡಿಸಿದ್ರು, ಯಾರನ್ನೇ ಕೇಳಿದ್ರಾಗಲಿ ಬಂದಿರಲ್ಲ ಅಮೌಂಟ್. Because ನಮ್ಮಲ್ಲೇ ಫಾಲ್ಟ್ ಇಟ್ಕೊಂಡು ನಾವು ಒಂದು ಕರೆಕ್ಷನ್ ಮಾಡಿಸ್ಕೊಳ್ಳಿಲ್ಲ ಒಂದು ಯೋಜನೆಯಲ್ಲಿ ಅಂತ ಅಂದಾಗ ನಾವು ಹೆಂಗೆ ಹೋಗ್ಬಿಟ್ಟು ನಾವು ಯಾರನ್ನ ಬಂದಿಲ್ಲ ಅಂತ ಕ್ವಶನ್ ಮಾಡಿ ಹೋಗಿ ನಾವು ಗೌರ್ಮೆಂಟ್ನ ಕ್ವಶನ್ ಮಾಡೋಕ್ಕಾಗಲ್ಲ. Because ಅವ್ರು ನಮ್ಗೆ ಕೊಟ್ಟಿರೋ ಕೊಟ್ಟಿರುವ ಯೋಜನೆಯನ್ನು ನಾವು ಕರೆಕ್ಟಾಗಿ ಆ ಏನಿದೆ ಅದರ ರೂಲ್ಸ್ ಪ್ರಕಾರ ಆಗಲಿ, ಅದ್ರದ್ದು ಡಾಕ್ಯುಮೆಂಟ್ರಿ ಪ್ರಕಾರ ಆಗಲಿ ನಾವು ಮಾಡಲೇಬೇಕಾಗಿದೆ. ಡಾಕ್ಯುಮೆಂಟ್ಸ್ ಪ್ರಕಾರ ನಾವು ಹೇಗೆ ಅವ್ರ ಪ್ರೊಸೀಜರ್ಸ್ ಇರುತ್ತೋ ಅವಾಗ ಮಾಡಿದಾಗ ಸರ್ಕಾರದಿಂದ ಏನು ಬರುತ್ತೆ ಆ ಎಲ್ಲ ನಮ್ಮ ಸೌಲಭ್ಯಗಳು ನಮಗೆ ದೊರಕುತ್ತೆ. ಅದೇ ಥರ ನಿಮ್ಗೆ ಹೇಳ್ದಾಗೆ ಮೊಬೈಲ್ ನಂಬರ್ ಇರಬೇಕು, ಆಧಾರ್ ಕಾರ್ಡ್ ಇರಬೇಕು, ರೇಷನ್ ಕಾರ್ಡ್ ಇರ್ಬೋದು, ರೇಷನ್ ಕಾರ್ಡ್ ಇರಬೇಕು. ಹಾಗೆ ನಿಮ್ಮದು ಏನು ಪಾಸ್ಬುಕ್ ನೀವು ಕರೆಕ್ಟಾಗಿ ಅಕೌಂಟ್ ಏನು ಮೇಂಟೈನ್ ಮಾಡ್ತಾ ಇದ್ದೀರಾ ಅಕೌಂಟ್ ಇರಬೇಕು. ಹಾಗೆ ನಿಮ್ಮದು ಲೈಫ್ ಸರ್ಟಿಫಿಕೇಟ್ ಅವ್ರು ಅಲ್ಲೇ ಮಾಡಿ ನಿಮಗೆ ಕೆ ವೈ ಸಿ ಮಾಡಿಕೊಡಿ ಅಂತ ಕೇಳಿ, ಅವರೇ ಕೆ ವೈ ಸಿ ಮಾಡಿಬಿಟ್ಟು ನಿಮಗೆ ಅಲ್ಲೇ ಅವರೇನೆ ಜಾಯಿಂಟ್ ಮಾಡ್ತಾರೆ. ಆವಾಗ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮ್ಗೆ ಯಾವುದೇ ರೀತಿ ರದ್ದುಗೊಳಿಸಲ್ಲ. ಯಾಕೆ ಈ ರೀಸನ್ ಮಾಡ್ತಾ ಇದ್ದಾರೆ ನಿಮ್ಗೆ ಹೇಳ್ದಾಗಲೇ, ಯಾರೆಲ್ಲ ಸತ್ತೋಗಿದ್ರೆ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿಲ್ಲ, ಏಯ್ಟಿ ಏಯ್ಟ್ ತೌಸಂಡು ಆಲ್ಮೋಸ್ಟು ಎಂಬತ್ತೆಂಟು ಸಾವಿರ ಜನ ಎಕ್ಸ್ಪೈರ್ ಆಗಿದ್ದಾರೆ, ಅಮೌಂಟ್ ರಿಸೀವ್ ಆಗಿದೆ ಎಂಬತ್ತೆಂಟು ಜನದು. ಯಾ ಎಲ್ಲಿ ಹೋಗ್ಬೇಕು ಇದು? ಅದೇ ಬೇರೆಯವ್ರಿಗಿದ್ರೆ ಇನ್ನೂ ಒಂದು ನೆಕ್ಸ್ಟ್ ಕಂತಿಗೆ ಆಗೋ ಆ ನೆಕ್ಸ್ಟ್ ಇಪ್ಪತ್ತೆಂಟನೇ ಕಂತಿಗೋ ಇನ್ನೊಂದು ಇಪ್ಪತ್ತೇಳು ಕಂತಿಗೋ ನಿಮಗೆ ಬರುತ್ತಲ್ವಾ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀವು ದುಡ್ಡು ತಗೋತಾ ಇಲ್ಲ, ಮೇಡಮ್ ನಾವು ಇನ್ನೂ ಅಪ್ಲೈ ಮಾಡಿಲ್ಲ, ನಮಗೆ ಅಪ್ಲೈಗೆ ಎಲ್ಲರೂ ಅಪ್ಲೈ ಮಾಡ್ಕೋತಾರಾ, ಏನಾದ್ರು ಆ ಥರ ಫೆಸಿಲಿಟೀಸ್ ಇದೆಯಾ ಅಂತಂದರೆ ನಮ್ಮ ವಿಡಿಯೋ ಕೆಳಗಡೆ ನಿಮಗೆ ವಾ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ವಾಟ್ಸಪ್ ಗ್ರೂಪ್ ಲಿಂಕ್ನ ನಾವು ಟ್ಯಾಗ್ ಮಾಡಿರ್ತೀವಿ. ವಾಟ್ಸಪ್ ಗ್ರೂಪ್ಗೆ ನೀವು ಜಾಯ್ನ್ ಆಗಿಬಿಟ್ಟು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ನೀವು ಕಳಿಸ್ಕೊಟ್ರೆ ನಾನು ನಿಮಗೆ ಎಲ್ಲ ರೀತಿ ಅಪ್ಲೈ ಮಾಡಿಬಿಟ್ಟು ನಿಮಗೆ ಏನಿದೆ ಗೃಹಲಕ್ಷ್ಮಿ ಯೋಜನೆಯ ಅಪ್ಲಿಕೇಶನ್ನ ನಿಮಗೆ ಕಳಿಸ್ಕೊಡ್ತೀವಿ. ಹಾಗೆ ನೀವು ಪ್ರತಿ ತಿಂಗಳು ನೀವು ಎಲ್ಲ ರೀತಿ ನೀವು ನೀವು ತಗೋಬೋದು ಗೃಹಲಕ್ಷ್ಮಿ ಅಮೌಂಟ್ನ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಮ್ಮೆಲ್ಲ ಹೊಸ ವೀಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಮೊದಲೇ ಬರುತ್ತೆ. ಹಾಗೆ ಫ್ರೆಂಡ್ಸ್, ಎಲ್ಲರೂ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಆದಷ್ಟು ಬೇಗ ನಿಮ್ದು ಏನಿದೆ ಗೃಹಲಕ್ಷ್ಮಿ ಯೋಜನೆಯ ಹೊಸ ಅಪ್ಡೇಟ್ಗಳನ್ನ ಲೈಫ್ ಸರ್ಟಿಫಿಕೇಟ್ನ ಕೊಟ್ಬಿಟ್ಟು ಅಪ್ಡೇಟ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you, bye.